ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ನೌಕರರಿಗಾಗಿ ಒಂದು ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ನೋಡಿ, ದಿನ ಬೆಳಿಗ್ಗೆ ಆದಂತೆ ಎಲ್ಲ ಕೆಲಸದ ಜಂಜಾಟದಲ್ಲಿದ್ದಂತಹ ಎಲ್ಲ ನೌಕರರಿಗೆ ಒಂದು ಉತ್ಸಾಹವನ್ನು ಮೂಡಿಸ್ತಕ್ಕಂಥ ಕೆಲಸ ಈಗ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಮಾಡಲಾಗ್ತಾ ಇದೆ. ಒಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಒಂದು ಸಮೂಹ ನೃತ್ಯ ಸ್ಪರ್ಧೆಯನ್ನು ಏರ್ಪಡಿಸಲಾಗ್ತಾ ಇದೆ. ಇದು ಜನವರಿ ತಿಂಗಳಲ್ಲಿ ನಡೆಯುತ್ತೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಷರತ್ತು ಮತ್ತು ನಿಬಂಧನೆಗಳು ಏನೇನಿದೆ, ಯಾವ ರೀತಿ ನೋಂದಣಿಯನ್ನು ಮಾಡ್ಕೋಬೇಕು, ಯಾವ ದಿನಾಂಕದ ಒಳಗಡೆ ನೋಂದಣಿಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರ್ಯಾರಿಗೆಲ್ಲ ಆಸಕ್ತಿ ಇದೆ ಅವರಂತೂ ಇದನ್ನು ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ, ಈ ಮಾಹಿತಿ ಎಲ್ಲರಿಗೂ ಗೊತ್ತಾಗಲಿ ಅಂತ. ನೋಡಿ, ಕನ್ನಡ ರಾಜ್ಯೋತ್ಸವ ಸಂಬಂಧ ಸರ್ಕಾರಿ ನೌಕರರಿಗೆ ಸಮೂಹ ನೃತ್ಯ ಸ್ಪರ್ಧೆ, ಇದರ ದಿನಾಂಕವನ್ನು ನೀವು ಗಮನಿಸಬೇಕು. ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ಮತ್ತು ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರ ಭಾನುವಾರ ಈ ಸ್ಪರ್ಧೆ ನಡೆಯುತ್ತೆ ಸ್ನೇಹಿತರೆ. ಸ್ಥಳ ನೋಡಿ, ಹೊಯ್ಸಳ ಮತ್ತು ಕದಂಬ ವೇದಿಕೆಯ ಸಂಘದ ಆವರಣ, ಕಬ್ಬನ್ ಉದ್ಯಾನವನ, ಬೆಂಗಳೂರು ಇಲ್ಲಿ ನಡೀತಕ್ಕಂಥದ್ದು. ತಂಡದ ನೋಂದಣಿಗಳನ್ನ ಮಾಡ್ಕೋಬೇಕಾದಂಥ ದಿನಾಂಕ ನೋಡಿ, ಮೂರನೇ ತಾರೀಕು ಒಂದು ಅದೇ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರ ಶನಿವಾರ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯವರೆಗೆ ನೋಂದಣಿ ನಡೆಯುತ್ತೆ. ಅದರ ನಂತರ ಬಂದ ತಂಡಗಳನ್ನು ಪರಿಗಣಿಸಲಾಗೋದಿಲ್ಲ ಅಂತ ಇಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಸೊ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರ ಆರು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಯ ನೋಂದಣಿಯ ನಂತರ ತಂಡಗಳ ಸ್ಪರ್ಧಾ ಸಮಯವನ್ನು ಅಲ್ಲೇ ತಿಳಿಸಲಾಗುತ್ತೆ. ಸೊ ಶನಿವಾರ ನಿಮಗೆ ಒಂಬತ್ತರಿಂದ ಹತ್ತು ಗಂಟೆಗೆ ನಿಮ್ಮ ತಂಡಗಳ ನೋಂದಣಿಗೆ ಅವಕಾಶವಿರುತ್ತೆ. ಅದರ ನಂತರ ಬಂದಂತಹ ತಂಡಗಳನ್ನು ಪರಿಗಣಿಸಲಾಗೋದಿಲ್ಲ. ಇದಕ್ಕೆ ಪ್ರಮುಖ ಷರತ್ತು ಮತ್ತು ನಿಬಂಧನೆಗಳು ಏನೇನಿದೆ ಅಂತಂದರೆ, ಜನಪದ ಅಥವಾ ಕನ್ನಡ ಭಾಷಾಭಿಮಾನದ ಗೀತೆಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಒಂದು ತಂಡಕ್ಕೆ ಗರಿಷ್ಠ ಹದಿನೈದು ನಿಮಿಷಗಳ ಕಾಲಾವಕಾಶ ಮಾತ್ರ ಒದಗಿಸಲಾಗಿದೆ. ತಂಡದ ನಾಯಕರು ಮತ್ತು ಸ್ಪರ್ಧಾಳುಗಳು ತಮಗೆ ನೀಡಿರುವ ನಿಗದಿತ ಸಮಯದಲ್ಲಿ ಎಲ್ಲ ರೀತಿಯ ವೇಷಭೂಷಣ, ಹಾಡಿನ ತುಣುಕು ಮತ್ತು ಇತರೆ ಅವಶ್ಯಕ ಸಲಕರಣೆಗಳೊಂದಿಗೆ ಸಿದ್ಧರಿರತಕ್ಕದ್ದು. ವಿಳಂಬವಾದಲ್ಲಿ ಅವಕಾಶ ನಿರ್ಬಂಧಿಸಲಾಗುವುದು. ಒಬ್ಬ ಸ್ಪರ್ಧಾಳು ಒಂದು ತಂಡದಲ್ಲಿ ಮಾತ್ರ ಸ್ಪರ್ಧಿಸುವುದು. ಒಂದಕ್ಕಿಂತ ಹೆಚ್ಚು ತಂಡದಲ್ಲಿ ಭಾಗವಹಿಸಿರುವುದು ಕಂಡುಬಂದಲ್ಲಿ ಎರಡೂ ತಂಡಗಳ ಅರ್ಹತೆಯನ್ನು ರದ್ದುಗೊಳಿಸಲಾಗುವುದು. ಈಗಾಗಲೇ ಆನ್ಲೈನ್ನಲ್ಲಿ ಸಲ್ಲಿಸಿರುವ ಪಟ್ಟಿಯಲ್ಲಿರುವ ಸರ್ಕಾರಿ ನೌಕರರು ಮಾತ್ರವೇ ಸ್ಪರ್ಧಿಸುವುದು. ಗುತ್ತಿಗೆ, ಹೊರದು ಹೊರಗುತ್ತಿಗೆ ಇತರೆ ನೌಕರರನ್ನು ಗುಂಪಿನಲ್ಲಿ ಸೇರಿಸಿಕೊಳ್ಳಲು ಅವಕಾಶ ಇರುವುದಿಲ್ಲ. ತಂಡದ ಎಲ್ಲ ಸ್ಪರ್ಧಾಳುಗಳು ಕೆ ಜಿ I D ಸಂಖ್ಯೆಯನ್ನೊಳಗೊಂಡ ಇಲಾಖಾ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ಹೊಂದಿರತಕ್ಕದ್ದು. ಇಲ್ಲವಾದಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ನೀಡುವುದಿಲ್ಲ.
ಹಾಗೆ ಫಲಿತಾಂಶ ಸಂಬಂಧ ತೀರ್ಪುಗಾರರ ನಿರ್ಣಯವೇ ನಿರ್ಣಯವೇ ಅಂತಿಮವಾಗಿರುತ್ತೆ. ತಂಡಗಳ ಸಮೂಹ ನೃತ್ಯ ಸ್ಪರ್ಧೆ ಮುಗಿದ ನಂತರ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರ ಭಾನುವಾರ ಸಂಜೆ ಸಮಾರೋಪ ಸಮಾರಂಭದಲ್ಲಿ ವಿಜೇತರ ಘೋಷಣೆ ಮತ್ತು ಬಹುಮಾನವನ್ನು ವಿತರಿಸಲಾಗುವುದು. ಸೊ ಈ ರೀತಿ ಒಂದು ಕಾರ್ಯಕ್ರಮ ಸರ್ಕಾರಿ ನೌಕರರಿಗೆ ಅವಾಗ ಅವಾಗ ಮಾಡ್ತಾಯಿದ್ರೆ ಸೊ ಅವರಲ್ಲೂ ಒಂದು ಉಲ್ಲಾಸ, ಉತ್ಸಾಹ ಮೂಡುತ್ತೆ ಅನ್ನೋ ಒಂದು ಭರವಸೆ. ಸಂಘದಿಂದ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಾದು ನೋಡೋಣ, ಯಾರ್ಯಾರಿಗೆಲ್ಲ ಆಸಕ್ತಿ ಇದೆ ಅವರೆಲ್ಲ ನೋಂದಣಿಯನ್ನು ಮಾಡಿಕೊಳ್ಳಿ. ಈಗಲಿಂದಲೇ ನಿಮ್ಮ ಪ್ರಾಕ್ಟೀಸನ್ನು ಶುರು ಮಾಡಿ. ಯಾವ್ಯಾವ ಬಗ್ಗೆ ನಿಮಗೆ ಹದಿನೈದು ನಿಮಿಷ ಅಷ್ಟೇ ಕಾಲಾವಕಾಶ ಇರೋದು. ಸೊ ಅಷ್ಟರಲ್ಲಿ ನೀವು ನಿಮ್ಮ ಏನು ಪರ್ಫಾರ್ಮೆನ್ಸ್ ಇದೆ ಅದನ್ನು ಮುಗಿಸ್ಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.